ವೈಕುಂಠ ಏಕಾದಶಿ, ಓಹೋ ಕ್ಲೋಸು, ಕರೆಕ್ಟು, ಇವತ್ತು ವೈಕುಂಠ ಏಕಾದಶಿ. ಓಕೆ, ಎಲ್ಲರೂ ಸುತ್ತಿರೋರಲ್ಲ ಇವತ್ತು ಸ್ವರ್ಗದ ಬಾಗಿಲು ಓಪನ್ ಇರುತ್ತೆ, ಡೈರೆಕ್ಟಾಗೆ ಹೋಗ್ಬೋದು ಅಂತ ಒಂದು ನಂಬಿಕೆ. ಅದಕ್ಕೆ ಆ ರೋಡ್ ಆಗಿಲ್ಲ, ಅದಕ್ಕೆ ಒಳಗಡೆ ರೋಡಿಗೆ ಬಂದು ನೋಡ್ತಾ. ವಾವ್, ಏನು ಗುರು ಇಷ್ಟೊಂದು ಕತ್ಲು, ಏನು ಗುರು ಸ್ಟ್ರೀಟ್ ಲೈಟ್ಸ್ ಹಾಕಿಲ್ಲ, ಇಷ್ಟೊಂದು ಕತ್ಲ ನೋಡಿ. ಲೈಟ್ ಆಫ್ ಮಾಡಿದ್ರೆ ಏನೂ ಇಲ್ಲ. ಅದು ನಮ್ಮದು ಹೆಡ್ಲೈಟ್ ಇರೋದ್ರಿಂದ ಇಷ್ಟು, ಇಲ್ಲ ಅಂದರೆ ಫುಲ್ಲು. Wow, super. Okay, ಇರಲಿ. ನಮಸ್ಕಾರ ಸ್ನೇಹಿತರೆ ಎಲ್ರಿಗೂ, ಮತ್ತೊಮ್ಮೆ ಚಾನಲ್ಗೆ ಸ್ವಾಗತ. ಕೊನೆ ವಿಡಿಯೋ ನೀವು ನೋಡಿದ್ರಿ, ನಾವೊಂದು ಫಾರೆಸ್ಟ್ ಒಂದು ಅಡ್ವೆನ್ ಡ್ರೈವ್ಗೆ ಹೋಗಿದ್ದು. ಅಂದರೆ ಒಂದು ಯಾ ಫಾರೆಸ್ಟ್ ಎಕ್ಸ್ಪ್ಲೋರ್ ಮಾಡೋಕ್ಕೆ ಅಂತ ಹೋಗಿದ್ದು. ಆದರೆ ಅದೊಂದು ಸ್ವಲ್ಪ ಏನು ಅಂದರೆ ಎಕ್ಸ್ಪ್ಲೋರ್ ಎಲ್ಲ ಮಾಡ್ದು, ಬಟ್ ಆದರೆ ವಿಡಿಯೋನ ಹಾಕೋಕ್ಕಾಗಲ್ಲ. ಯಾಕೆ ಅಂದರೆ ಆ ಜಾಗಕ್ಕೆ ವಿಡಿಯೋ ಹಾಕೋಕ್ಕೆ ಪರ್ಮಿಷನು ಇಲ್ಲ. ಸೊ ಅದೊಂದು ತುಂಬ ಸೆನ್ಸಿಟಿವ್ ಪ್ಲೇಸ್ ಆಗಿ ಆದ್ದರಿಂದ ಆ ಜಾಗಕ್ಕೆ ನಾವು ಯಾವುದೇ ಥರ ಪೋಸ್ಟ್ ಹಾಕೋಕ್ಕಾಗಿಲ್ಲ, ಯಾವುದೇ ಥರ ಏನೂ ಹಾಕೋಕ್ಕಾಗಲ್ಲ. ಜಸ್ಟು ನಮ್ಮ ಒಂದು ಎಕ್ಸ್ಪೀರಿಯೆನ್ಸು. ಸೊ ಎಕ್ಸ್ಪೀರಿಯೆನ್ಸ್ ಮಾತ್ರ ನೆಕ್ಸ್ಟ್ ಲೆವೆಲ್ ಆಗಿತ್ತು. ಸೊ ನನಗಂತೂ ಒಂದು ಅದ್ಭುತವಾದ ಜಾಗ ಅಂತಲೇ ಹೇಳ್ಬೋದು. ಇಲ್ಲಿ ಬೆಳ ಬೆಳಗ್ಗೆ ಇಡ್ಲಿ ಹಾಕ್ತವ್ರೆ, ಫೇಮಸ್ಸು. ವಾಸನೆ ಆದರೂ ಕುಡ್ಕೊಂಡು ಹೋಗೋಣ. ಹಾಂ, ಲೈಟಾಗಿ ಬರ್ತಾಯಿದೆ ಬರ್ತಾಯಿದೆ. ಓಕೆ, ತಿನ್ನಿರಿ, ಮಜಾ ಮಾಡಿ, ಜಾಲಿ. ಓಕೆ, ಇವತ್ತು ಡೇ ಬಂದು ಇಪ್ಪತ್ತ್ಮೂರು ಇಪ್ಪತ್ತ್ಮೂರು ಡಿಸೆಂಬರ್, ಕೊನೇ ವರ್ಷದ ಇಪ್ ಡಿಸೆಂಬರ್ ತಿಂಗಳಲ್ಲಿ ನಮ್ಮ ಒಂದು gandhadgudi bikers club ಹದಿನಾಲ್ಕನೇ ರೈಡು, ಅಂದರೆ ride number fourteen towards coastal ride. ಅಂದರೆ ಮೂರು ದಿವಸ ಇದು ರೈಡು. ಆ್ಯಕ್ಚುಲಿ ಯಾವಾಗಲೂ ಟೂ ಡೇಸ್ ಇರುತ್ತೆ. ಸೊ ಮೂರು ದಿವಸ ಕಡಿಮೆ ಹಾಕೋದು, ಯಾಕಂದರೆ ರಜಾಗಳು ಸಿಗೋಲ್ಲ ತುಂಬ ಜನಕ್ಕೆ, ಆಮೇಲೆ ಬಡ್ಜೆಟ್ಟು ಚೇಂಜ್ ಆಗುತ್ತೆ. ಸೊ ಇವೆಲ್ಲ ಕಾರಣದಿಂದ ಏನು ಮಾಡ್ತೀವಿ ನಾವು, ತ್ರೀ ಡೇಸ್ನ ರೈಡ್ಗಳನ್ನ ಆಲ್ಮೋಸ್ಟ್ ಕಡಿಮೆ ಮಾಡ್ತೀವಿ. ಕಡಿಮೆನೇ ಕಡಿಮೆಗೆ. ಈ ಥರ ಏನಾದರೂ ಕಂಟಿನ್ಯೂಸಾಗಿ ರಜಾ ಸಿಕ್ಕು, ಯಾಕಂದರೆ ಕ್ರಿಸ್ಮಸ್ ಹಾಲಿಡೇಸ್, ಇವಾಗ ಕ್ರಿಸ್ಮಸ್ ಹಾಲಿಡೇ ಇರೋದ್ರಿಂದ ನಾನು ಕಂಟಿನ್ಯೂಗೆ ಮೂರು ದಿವಸ ರಜಾ ಇದೆಯಲ್ಲ ಅಂದ್ಬಿಟ್ಟು ಈ ಒಂದು ನಾ ರೈಡ್ನ ಪ್ಲ್ಯಾನ್ ಮಾಡಿದ್ದು. ಕೋಸ್ಟಲ್ ಕಡೆ ಹೋಗ್ತಾ ಇದ್ದೀವಿ. ಒಂದು ಒಳ್ಳೆ ಐಲ್ಯಾಂಡ್ಸ್ ಕ್ಯಾಂಪಿಂಗ್, ಅಂದರೆ ಆ್ಯಕ್ಚುಲಿ ಟೆಂಟ್ ಸ್ಟೇನೇ ಇದು, ಕ್ಯಾಂಪಿಂಗೇ ಇದು, ಟೆಂಟ್ ಸ್ಟೇ ಇರುತ್ತೆ, ಬಟ್ ಐಲ್ಯಾಂಡ್ ಕ್ಯಾಂಪಿಂಗು. ನೋಡ್ತಿರೋ ವಿಡಿಯೋದಲ್ಲಿ ಎಲ್ಲಿ ಕ್ಯಾಂಪ್ ಮಾಡ್ತೀವಿ ಮತ್ತು ನಿಮಗೂ ಯೂಸ್ ಆಗುತ್ತೆ. ಸುಮ್ಮನೆ ಇದೇನು ನಾರ್ಮಲ್ ಕಂಟೆಂಟ್ ಆಗೇನಿರಲ್ಲ ಇದು, ನಿಮಗೂ ಯೂಸ್ ಆಗುತ್ತೆ. ಎಲ್ಲಿ ಹೆಂಗೆ ಯಾವ ಜಾಗ, ಈ ಜಾಗದಲ್ಲಿ ಏನು ಸಿಗುತ್ತೆ ಮತ್ತು ಹೇಗೆ ನಿಮ್ಗೆ ಇಷ್ಟ ಆಗುತ್ತೆ ಅನ್ನೋದೆಲ್ಲ ನಿಮಗೆ ನಾನು ಈ ವಿಡಿಯೋಲಿ ತೋರಿಸ್ತೀನಿ. ತುಂಬ ಜನ ಹೋಗ್ತಾ ಇದ್ದೀವಿ, ಎಲ್ಲಿ ನೋಡ್ತೀರಾ ಮುಂದೆ ಯಾರು. ಮತ್ತು ತು ಈ ರೈಡಲ್ಲಿ ಆಲ್ಮೋಸ್ಟು ಟ್ವೆಲ್ತ್ ಟು ಒಂದು ಎಲ್ಲರೂ ಹೊಸಬ್ರು ಇದ್ದಾರೆ ಅಂದ್ಕೊಳ್ಳಿ, ಒಂದು ಇಬ್ಬರು ಯಾರೋ ಹಳುಬ್ರು ಅಷ್ಟೇ, ಹಳೆ ರೈಡರ್ಸು ಎಲ್ಲರೂ ಹೊಸಬ್ರು ಇದ್ದಾರೆ. ಸೊ ಇರಲಿ ಖುಷಿ, ಹೊಸಬ್ರು ಬರ್ತಾ ಇರಬೇಕು, ಹಾಗೆ ಗ್ರೂಪು ಮುಂದಕ್ಕೆ ಹೋಗ್ತಾ ಇರಬೇಕು, ಬೆಳೀತಾ ಇರಬೇಕು. ಓಕೆ, ಮತ್ತು ಇನ್ನೊಂದು ಏನು ಅಂದರೆ, ಏನು ಬರುತ್ತೋ ಇಲ್ವೋ ಗೊತ್ತಿಲ್ಲ, ವರ್ಷ ವರ್ಷ ಕೊನೆ ಆಗ್ತಾಯಿದೆ. ಎಲ್ಲರೂ ಕೊನೆ ಆಗಿದಾಗ ಈ ವರ್ಷ ಏನು ದಬ್ಬಾಗ್ತೋ ಏನು ಮಾಡ್ದು ಅಂತಲೇ ಫೀಲಿಂಗಲ್ಲಿರ್ತಾರೆ. ಆದರೆ ಒಂದು ತಿಳ್ಕೊಳ್ಳಿ, ಈ ವರ್ಷ ನಮಗೆ ಸಿಕ್ಕಿರೋ ಅವಕಾಶನೇ ಒಂದು ದೊಡ್ಡದು. ಅದನ್ನು ಮೆಮೊರೀಸ್ನ ಏನು ಪ್ರತಿ ಕ್ಷಣ ಮೆಮೊರೀಸ್ ಇದೆಯಲ್ಲ, ಆ ಒಂದು ಕ್ಷಣಗಳನ್ನ ಅನುಭವಿಸಿದ್ದೀರಾ, ಅದಕ್ಕೆ ಖುಷಿ ಪಡಿ. ಏನು ಮಾಡಿದ್ವೋ ಏನು ಆದ್ವೋ ಇಲ್ಲ ಮಾ ನೆಕ್ಸ್ಟು ಮಾಡೋಕ್ಕೆ ಟ್ರೈ ಮಾಡಿ, ಬಟ್ ಹಂಗನ್ಬಿಟ್ಟು ಏನು ಮಾಡಿದ್ವು ಅಂತ ಕೊರಗಬೇಡಿ. ಯಾಕಂದರೆ ದೇವರು ಒಬ್ಬೊಬ್ರಿಗೆ ಅವಕಾಶನೇ ಕೊಟ್ಟಿರಲ್ಲ, ಚಾನ್ಸೇ ಕೊಟ್ಟಿರಲ್ಲ. ನಮ್ಮಂಥವ್ರಿಗೆ ಚಾನ್ಸ್ ಕೊಟ್ಟು ಅಟ್ಲೀಸ್ಟು ಇನ್ನೂ ಏನೋ ನೋಡ್ತಾ ಇದ್ದೀವಿ, ಮುಂದಕ್ಕೆ ಇದ್ದೇ ಇರುತ್ತೆ ಮಾಡೋದು ಮತ್ತು ನೋಡೋದು ಎಲ್ಲ ಇದ್ದೇ ಇರುತ್ತೆ. ಆದ್ದರಿಂದ ವರ್ಷದ ಕೊನೆ ಇನ್ನೇನು ಹತ್ರ ಬರ್ತಿದೆ, ಒಂದು ಮೂರು ದಿವಸ ರೈಡ್ ಹೋಗ್ತಾ ಇದ್ದೀವಿ. ಬನ್ನಿ ಹೋಗೋಣ, ಸಖತ್ತಾಗಿರುತ್ತೆ ಈ ಒಂದು ರೋಡು. ಸೀನಿಕ್ ರೂಟಲ್ಲಿ ಬ ಕುದುರೆಮುಖ ನ್ಯಾಷನಲ್ ಪಾರ್ಕ್ ಮೇಲೆ ಒಂದು ರೈಡ್ನ ಪಾಸ್ ಮಾಡ್ತೀವಿ ನಾವು. ಸಖತ್ತಾಗಿರುತ್ತೆ, ನೋಡ್ತಾ ಇರಿ ವಿಡಿಯೋನ ಎಲ್ಲರೂ ಜಾಲಿ ಜಾಲಿ. ಮತ್ತು ತಿರ್ಗಾ ಕೊರೋನಾ ಬೇರೆ ಅಟ್ಕಾಯಿಸ್ಕೊಂಡಿದೆ. ಮಾಮೂಲಿ ಒಂಥರ ರಿನ್ಯೂವಲ್ ಇದ್ದಂಗೆ, ಇನ್ಸೂರೆನ್ಸ್ ರಿನ್ಯೂವಲ್ ಇದ್ದಂಗೆ ಅದು ವರ್ಷ ವರ್ಷ ಬರ್ತಾ ಇರುತ್ತೆ, ಏನೂ ಮಾಡೋಕ್ಕಾಗಲ್ಲ. ಅದು ಏನು ಅಂತಲೂ ನಮ್ಗೆ ಅರ್ಥ ಆಗಲ್ಲ. ಅದ್ರ ಬಗ್ಗೆ ಮಾತಾಡೋಕೆ ಹೋದರೆ ದಿನಗಳು ಕಾ ಸಾಕಾಗಲ್ಲ, ಸುಮ್ಮನೆ ವೇಸ್ಟ್ ಟೈಮು. ಏನು ಅಂತ ಹೇಳೋಕ್ಕಾಗಲ್ಲ. ಇರಲಿ, ಕೊರೋನಾ ಬಂದಿದೆ, ಹುಷಾರಾಗಿರಿ. ಯಾಕಂದರೆ ಏನಾದರೂ ಒಬ್ಬೊಬ್ಬರಿಗೆ ಸಿಮ್ಟಮ್ಸ್ ಕಾಣಿಸಿದ್ರೆ ಹೋಗಿ ತೋರಿಸ್ಬಿಡಿ, ನೆಗ್ಲೆಕ್ಟ್ ಮಾಡ್ಕೊಬಿಡಿ ಅಂತ ಹೇಳ್ತಾ ಆರೋಗ್ಯಗಿರೋಣ, ಜಾಲಿಗೆ ಚೆನ್ನಾಗಿ ತಿನ್ನಿ, ಚೆನ್ನಾಗಿ ಖುಷಿಯಿಂದ ಇರಿ ಅಷ್ಟೇ. ಇನ್ನೇನು ಹೇಳೋದು ಹೇಳಿ, ಅಷ್ಟೇ ಹೇಳೋಕ್ಕಾಗೋದು. ಪ್ರತಿಯೊಬ್ಬರೂ ಎಂಥವ್ರಿದ್ರು ಚೆನ್ನಾಗಿರಿ ಅಂತ ಹೇಳ್ಬೋದು ಅಷ್ಟೇ. ಚೆನ್ನಾಗಂತೂ ಹೆಲ್ಪ್ ಮಾಡೋಕ್ಕಂತೂ ಮಾಡೋಕ್ಕಾಗಲ್ಲ ಯಾರಿಗೂ, ಏಕೆಂದರೆ ಇಲ್ಲಿ ಹೆಲ್ಪ್ ಮಾಡೋಕ್ಕಿಂತ ಹಾಳು ಮಾಡೋರೇ ಜಾಸ್ತಿ ಇರೋದು. ಬೆಳಿಗ್ಗೆ ಚಳಿ, ಸ್ವಲ್ಪ ಚಳಿ ಓಕೆ, ಯಾಕಂದರೆ ನಮ್ಮ ಜಾಕೆಟ್ ಹಾಕಿರೋದ್ರಿಂದ ನಮಗೇನು ಅಷ್ಟೇನು ಫೀಲ್ ಆಗಲ್ಲ. ಒಂಚೂರು ಚಳಿ ಕಡಿಮೆ ಕಡಿಮೆನೇ ಇದೆ, ಯಾಕಂದರೆ ಈ ಸತಿ ಮಳೆ ಕಡಿಮೆ ಇರೋದ್ರಿಂದ. ಓಕೆ, ಮತ್ತು ಇನ್ನೊಂದು, ನಾನಂತೂ ವರ್ಷದಲ್ಲಿ ಏನು ಮಾಡಿದ್ದೀನಿ ಅನ್ನೋದು ಚೆನ್ನಾಗಿ ರೈಡ್ ಮಾಡಿದ್ದೀನಿ. ಲಡಾಖ್ನ ಇನ್ನೊಂದ್ಸಲಿ ನೋಡಿದೆ, ಯಾಕಂದರೆ ಲಡಾಖ್ ಡ್ರೀಮ್ ರೈಡ್ ಆಗಿರುತ್ತೆ ಪ್ರತಿಯೊಬ್ಬರಿಗೂ. ಅದೇ ನನ್ನ ಡ್ರೀಮ್ ರೈಡು ಮಾಡಿ ಇನ್ನೊಂದ್ಸಲಿ ಮಾಡಿದೆ. ಈ ವರ್ಷವೂ ಅಂದರೆ ನೆಕ್ಸ್ಟ್ ವರ್ಷ ಲಡಾಖ್ ಮಾಡ್ತೀವಿ ಅನ್ನೋ ಒಂದು ಅಂದ್ಕೊಂಡಿದ್ದೀವಿ. ಈ ಸತಿ ಲಡಾಖು ಮಾಡ್ತೀವಿ. ಅಂದರೆ ಏನು ಡಿಸೆಂಬರ್ ಜ ಹೊಸ ವರ್ಷದ ಇಪ್ಪ ಏನು ಅಂದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ವರ್ಷದಲ್ಲಿ ಜೂನ್ ತಿಂಗಳಲ್ಲಿ ಲಡಾಖ್ ಮಾಡ್ತಾಯಿದ್ದೀವಿ. ಅದು ಲಡಾಖ್ ಯಾವ ಥರ ಮಾಡ್ತಾಯಿದ್ದೀವಿ ಅಂದರೆ ನಮ್ಮ gandhadgudi ಬೈಕಿಂಗ್ ಕ್ಲಬ್ಬಿಂದನೇ ರೈಡೇ ಆರ್ಗನೈಸ್ ಮಾಡ್ತಾಯಿದ್ದೀವಿ. ಸೊ ಆಲ್ರೆಡಿ ತುಂಬ ಜನ ಇಂಟ್ರೆಸ್ಟ್ ತೋರಿಸಿದ್ದಾರೆ ಬರ್ತೀನಿ ಅಂತ. ಆಲ್ಮೋಸ್ಟ್ ಒಂದು ಫಿಫ್ಟೀನ್ ಸ್ಲಾಟ್ಸು ಆಲ್ರೆಡಿ ಫಿಲ್ ಆಗಿದೆ, ಬರ್ತೀನಿ ಅಂತ ಹೇಳಿದ್ದಾರೆ. ಇನ್ನೇನು ನೆಕ್ಸ್ಟು ಪ್ರೋಸೆಸ್ ಮಾಡಿದಾಗ ಗೊತ್ತಾಗುತ್ತೆ ಯಾರು ಎಷ್ಟು ಜನ ಬರ್ತಾರೆ ಅನ್ನೋದು. ಯಾಕಂದರೆ ಹೇಳೋದ್ಕಿಂತ ಫೈನಲಾಗಿ ಬರೋದೇ ಮೇಯ್ನ್ ಇರೋದು, ಅದಕ್ಕೆ ಗೊತ್ತಲ್ಲ ಯಾರ್ಯಾರು ಬರ್ತಾರೆ. ಒಟ್ಟಲ್ಲಿ ವರ್ಷ ಪೂರ್ತಿ ಬೇಜಾನ್ ರೈಡ್ ಮಾಡಿದೆ. ಒಂದು ಏನು ಅಂದರೆ ಒಂದು ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ನನಗೇನು ಒಂದು ವಿಶೇಷ ದಿನ ಅಂದರೆ, ವಿಶೇಷ ಕ್ಷಣಗಳು ಅಂದರೆ, ನಮ್ಮೊಂದು gandhadgudi bikers clubನ ಕ್ರಿಯೇಟ್ ಮಾಡ್ದೋ, ಒಂದು ಒಳ್ಳೆ ರೀತಿಲಿ ರೈಡ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ತುಂಬ ಜನ ಸ್ನೇಹಿತರನ್ನ ಪರಿಚಯ ಮಾಡಿಕೊಂಡು ಮತ್ತು ತುಂಬ ಫನ್ ಮಾಡಿದ್ದೀವಿ, ಒಳ್ಳೊಳ್ಳೆ ಜಾಗಗಳು ಮಾಡಿದ್ದೀವಿ. ಮನಸ್ಸಿಗೆ ಆತ್ಮಕ್ಕೆ ಖುಷಿ ಕೊಡೋಷ್ಟು ತುಂಬ ಕೆಲಸ ಮಾಡಿದ್ದೀನಿ ಅಂದ್ಕೊಂಡಿದ್ದೀನಿ. ಯಾಕಂದರೆ ಯಾವತ್ತು ನಾನು ನಾನು ಕೆಲಸ ಮಾಡೋದು ನನ್ನ ಆತ್ಮ ಸಾಕ್ಷಿ ಮತ್ತು ಆತ್ಮ ಖುಷಿಗೋಸ್ಕರ. ಬೇರೆಯವರ ಖುಷಿಗೆ ನಾನು ಯಾವತ್ತೂ ಕೆಲಸ ಮಾಡಲ್ಲ, ಏನೂ ಮಾಡಲ್ಲ ನಾನು. ನನ್ನ ಖುಷಿ ನನ್ನ ಆತ್ಮ ಖುಷಿ ಪಟ್ಟರೆ ಇರೋ ತನಕ ನೀನು ಖುಷಿಯಾಗಿರು ಮಗ, ಏನು ಇಲ್ಲ ಹೊತ್ಕೊಂಡೋಗೋದು ಅಂತ ಹೋಗ್ತಾರಣ ಮುಂದಕ್ಕೆ ಬನ್ನಿ ಸ್ನೇಹಿತರೆ. ಏನು ಅಂದರೆ ಮಾತಾಡ್ತಾ ಇದ್ರೆ ಮಾತಾಡೋದಕ್ಕೆ ಟಾಪಿಕ್ಸ್ ಬೇಜಾನ್ ಸಿಗ್ತಾ ಇರುತ್ತೆ. ಯಾಕಂದರೆ ನಮ್ಮ ಒಂದು ಅನುಭವಗಳು, ಎಕ್ಸ್ಪೀರಿಯನ್ಸ್ಗಳು ಆ ಥರ ಇರುತ್ತೆ. ಈ ವರ್ಷದಲ್ಲಿ ಏನು ಅಂದರೆ ಇನ್ನೊಂದು the web show official ಅನ್ನೋದು, the web show ಅನ್ನೋರು ಒಂದು ಯೂಟ್ಯೂಬ್ ಅವಾರ್ಡ್ನ ಮಾಡಿದರು. ಒಂದು ವಿಭಿನ್ನ ಪ್ರಯತ್ನದಲ್ಲಿ ಒಂದು ಯೂಟ್ಯೂಬ್ ಅವಾರ್ಡ್ನ ಮಾಡಿದರು. ಆ ಯೂಟ್ಯೂಬ್ ಅವಾರ್ಡಲ್ಲಿ ನಮಗೆ ಜನ ಹೆಂಗೆ ಓಟ್ ಹಾಕಿದ್ರು ಅಂದರೆ, ಜೊ ಅಂದರೆ ನನಗೆ ನಿಮಗೆ ಗೊತ್ತು, ನಾನು ಸಿಕ್ಕೆ ಯಾವಾಗಲೂ ಒಟ್ಟಿಗೆ ರೈಡ್ ಮಾಡೋದು. ಸೊ ಅದರಿಂದ ಏನು ಮಾಡಿದ್ರೆ ಪಾಪ ಜನ ತುಂಬ ಜನ ಹೆಂಗೆ ಓಟ್ ಹಾಕಿದ್ದಾರೆ ಅಂದರೆ, ಈ ಇಬ್ರಿಗೂ ಬೇಜಾರಾಗಬಾರ್ದು ಅಂದ್ಬಿಟ್ಟು ತಗೋ ಇಬ್ರಿಗೂ ಓಟ್ ಹಾಕ್ಕೊಳ್ಳಿ ಅಂದ್ಬಿಟ್ಟು Duke Giri ಮತ್ತು ಶ್ರೀಹರಿ ಅಂತಲೇ ಎಲ್ಲ ಕಡೆ ವೋಟಿಂಗ್ ಕೊಟ್ಟಿದ್ರು. ಸೊ ಆ ಒಂದು ವೋಟಿಂಗ್ ಇದರಲ್ಲಿ ನಮಗೆ ಬಲೆ ಜೋಡಿನ ಏನೋ ರೈಟ್ ಜೋಡಿ ಅಂತಲೇ ಏನೋ ಇದೆ, ಕ್ಲಿಪ್ ಆಗ್ತಾಯಿದ್ದೀನಿ ನೋಡಿ, ಯಾಕಂದರೆ ನಾನು ಕರೆಕ್ಟಾಗಿ ನೋಡಿದ್ದೀನಿ, ಬಟ್ ಪಾ ನೆನಪಾಗ್ತಿಲ್ಲ ಅಷ್ಟೇ. ಆ ಒಂದು ಅವಾರ್ಡ್ ಬಂತು. ಸೊ ತುಂಬ ಖುಷಿ, ತುಂಬ ಧನ್ಯವಾದಗಳು ವೆಬ್ ಶೋ ಅವರು ಈ ಒಂದು ವಿಭಿನ್ನ ಕಾರ್ಯಕ್ರಮ ಮಾಡಿದ್ದಕ್ಕೆ, ನಿಮ್ಮ ಒಂದು ಪ್ರಯತ್ನಕ್ಕೆ ಒಳ್ಳೆ ಸಕ್ಸಸ್ ಸಿಕ್ಕಿದೆ ಅಂತಲೇ ಅಂದ್ಕೊಂಡಿದ್ದೀನಿ. ಸೊ ತುಂಬ ಜನ ನೀವು ಅನ್ಕೋ ನನಗೆ ಫೋನ್ ಮಾಡಿ ಮತ್ತು ಎಲ್ಲ ಮಾತಾಡಿದ್ರಿ, ಸ್ವಲ್ಪ ಸಪೋರ್ಟ್ ಸಿಕ್ಕಲಿಲ್ಲ ಅಣ್ಣ ಅಂತ. ಸೊ ಯಾರು ಸಪೋರ್ಟ್ ಕೊಡ್ತಾರೋ ಬಿಡ್ತಾರೋ, ನೀವು ಕೆಲಸ ಮಾಡಬೇಕು ಅಂತ ಇದ್ದೀರ, ನಿಮ್ಮ ಪಾಡು ನೀವು ಮಾಡಿ ಕೆಲಸ ಮಾಡಿ, ಆಮೇಲೆ ಚೆನ್ನಾಗಿ ಹುಡ್ಕೊಂಬರ್ತಾರೆ ಎಲ್ಲರೂ. ಸೊ ಅದಕ್ಕೆಲ್ಲ ತಲೆ ಕೆಡಿಸ್ಕೋಬೇಡಿ ಅಂತ ಹೇಳ್ತಾ ನಿಮ್ಗೊಂದು thank you ನಮಗೆ ಒಂದು ಈ ಒಂದು ಅವಾರ್ಡ್ ಕೊಟ್ಟಿದ್ದಕ್ಕೆ. ಸೊ ನನಗೂ ಸಿ ಕೆಗೆ ಸೇರಿಸಿ ಒಂದು ಈ ಒಂದು ಅವಾರ್ಡ್ ಕೊಟ್ಟಿದ್ದೀರಾ. ಯಾಕಂದರೆ ನಾವು ಅವರು ಅವಾಗಿಂದ ಒಟ್ಟಿಗೆ ರೈಡ್ ಮಾಡ್ಕೊಂಬಂದಿದ್ದೀವಿ, ಹಿಂಗೆ ಕಂಟಿನ್ಯೂ ಮಾಡ್ತಾ ಇರ್ತೀವಿ ನಿಮ್ಮೆಲ್ಲರ ಒಂದು ಪ್ರೀತಿಯ ಸಪೋರ್ಟಿಂದ. Let's go ಗುರುವೇ. ಕಂಟಿನ್ಯೂಸ್ ಆಗಿ ಮೂರು ರಜಾ ಮತ್ತು ಕ್ರಿಸ್ಮಸ್ ಟೈಮು ಬರೀ ಮೂರು ದಿನ ಅಂತಲ್ಲ, ಬರೀ ಗೌರ್ಮೆಂಟ್ ರೈಡರ್ಸಿಗೆ ಮಾತ್ರ ಮೂರು ದಿವಸ ಅಷ್ಟೇ. ಬಟ್ ಆದರೆ ಬೇರೆಯವ್ರಿಗೆಲ್ಲ ವೆಕೇಷನ್ಸ್ ಟೈಮ್ ಇದೊಂಥರ. ಕ್ರಿಸ್ಮಸ್ ಅಂದರೆ ಹಾಲಿಡೇಸ್ ಜಾಸ್ತಿ ಕೊಟ್ಟಿರ್ತಾರೆ, ಒನ್ ವೀಕ್ ಆ ಥರ. ಎಲ್ಲರೂ ಜೈ ಅಂತ ನುಗ್ತವ್ರೆ, ಕಾರೆಲ್ಲ ಇಳಿದ್ಬಿಟ್ಟವ್ರೆ ರೋಡ್ಗೆ. ಬೆಳ್ ಬೆಳಗ್ಗೆ ನೋಡ್ಬೋದು, ನಾಲ್ಕು ಗಂಟೆಲ್ಲ ಇಷ್ಟೊಂದು ಟ್ರಾಫಿಕ್ ಇದೆ. ಯಾಕಂದರೆ ನಾನು ಅದಕ್ಕೆ ಅದಕ್ಕೆ ನಾನು ಸರ್ವಿಸ್ ರೋಡ್ ತೊಗೊಂಡೆ, ಬೇಜಾನ್ ಟ್ರಾಫಿಕ್ ಇದೆ. ಇಲ್ಲಿ ನೋಡಿದ್ರೆ ಮೇಲ್ಗಡೆ ಬಿಟ್ಟಿಲ್ಲ, ಫ್ಲೈಓವರ್ ಮೇಲೆ ಮಾಡ್ತಾರೆ ಫ್ಲೈಓವರ್, ಇನ್ನೇನಕ್ಕೆ ಉಪಯೋಗನ, ಬರೀ ಹನ್ನೆರಡು ಅವರ್ ಥರ ಇಟ್ಕೊಂಡ್ರೆ ಡೇ ಟೈಮಲ್ಲಿ ಇಟ್ಕೊಂಡು ಬಿಟ್ಟಿರ್ತಾರೆ, ಆರು ಗಂಟೆ ಮೇಲೆ ಬಿಟ್ಟಿರ್ತಾರೆ. ಆದ್ರೂ ಏನು ಮಾಡೋದು, ರೋಡ್ನೆಲ್ಲ ಹೋಗ್ಬೇಕು ನೋಡಿ. ಫುಲ್ಲು ಓ ಅಣ್ಣ ತಾರಿದೆ ಅಂದ್ಬಿಟ್ಟು ಎಲ್ಲೆಲ್ಲ ಇಳಿತಾ ಇದೀರಲ್ಲ ಗುರು, ನೋ ರೋಡ್ ಆಫ್ ರೋಡು ನೋಡ್ದಾ, ನಾವು ಹಂಗೆ ಹೋಗೋಣ.
We have Thar, but we have ಜಿಂಕೆ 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 ಜಿಂಕೆ. ನೋಡ್ಬೋದು ನೀವು, ನಾಲ್ಕು ಗಂಟೆಲಿ ಇಷ್ಟು ಇಷ್ಟೊಂದು ಫ್ಲೈ ಟ್ರಾಫಿಕ್ಕು ಜಾಲಹಳ್ಳಿ ಕ್ರಾಸ್ ಹತ್ರ, ಅಂದರೆ ಹಾಂ ಜಾಲಹಳ್ಳಿ ಸಿಗ್ನಲ್ ಹತ್ರ. ಹೆವಿ ಸಿಗ್ನಲ್ ಇದೆಯಾ ಗುರು, ಹೆವಿ ಟ್ರಾಫಿಕ್ಕು. ಎಲ್ಲ ಊರು ಬಿಟ್ಟು ಹೋಗ್ತವ್ರೆ. ಹಿಂಗಿದ್ದು ಬೇಕಿತ್ತ ಮಗನೇ, ವಾಪಸ್ಸು ಹೊಂಟೋಗು ಶಿವನೇ ಅಂತ ಸುಮ್ಮನೆ ಜಾಲಿ ಮಾಡ್ಕೊಂಬರ್ತಾರಷ್ಟೇ. ಹಾಗೆ ಟ್ರಿಪ್ಪು ಗಿಪ್ಪು ಫ್ಯಾಮಿಲಿ ಗೊತ್ತಲ್ಲ, ಮಕ್ಳಿಗೆ ರಜೆ ಇರ್ತದೆ, ಎಲ್ಲ ಆರಾಮಾಗಿ ಓಡ್ ಬನ್ನಿ, ಜಾಲಿ ಮಾಡಿ. ಇನ್ನೇನಿದೆ, ವರ್ಷ ಕೊನೆ ಆಗ್ತಾಯಿದೆ. ವಾ, ಭಯಂಕರ ಟ್ರಾಫಿಕ್ ಇದೆ ಗುರು ನಾಳೆ. ವಾ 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 ವಾ. ಓ ಫ್ಲೈಓವರ್ ಬಿಟ್ಟಿಲ್ಲ, ಅದಕ್ಕೆ ನೋಡಿ ಟ್ರಾಫಿಕ್ಕೇ ಇಲ್ಲ ಇಲ್ಲಿ. ಇದು ಟೋಲ್ ಹತ್ರ. ಓಕೆ, ಎಲ್ಲ ಮಾಮೂಲಿ ನಮ್ಮ ಪಾರ್ಲೆ ಟೋಲು. ಎಲ್ಲಿ ಗುರು ನಮ್ಮ ಬ್ಯಾಚು? ನಮ್ಮ ರೈಡ್ ನಂಬರ್ ಫೋರ್ಟೀನು. ಸೊ ಇವಾಗ ಇನ್ನೂ ಫ್ಲೈಓವರ್ ಬಿಟ್ಟಿದೆ, ಬೇಜಾನ್ ಟ್ರಾಫಿಕ್ಕು, ಎಲ್ಲ ಹೋಗ್ತಾ ಇದೀವಿ. ಸ್ವಲ್ಪ ಜನ ಎಲ್ಲ ಓಟು ಬ್ರೇಕ್ಫಾಸ್ಟ್ ಲೊಕೇಶನ್ ಜನ ಆಗ್ತಾರೆ. ಒಬ್ರು ಮಂಡ್ಯದಿಂದ ಬರ್ತಾರೆ, ಒಬ್ರು ತಿಪ್ಟೂರಿಂದ ಬರ್ತಾರೆ, ಇನ್ನೊಬ್ರು ಹಾಸನಿಂದ ಬರ್ತಾರೆ, ಎಲ್ಲಿಂದಲೆಲ್ಲೋ ಬರ್ತಾರೆ. ಒಟ್ನಲ್ಲಿ ಬರ್ತಾರೆ, ಒಟ್ನಲ್ಲಿ ಬರ್ತಾರೆ. ಹೋಗೋಣ. ಹಾಯ್. ಹಾಂ, ಎಲ್ಲ ಹೇಳಿ ನಾಳೆ ಬರಲಿ, ಬಂದ ತಕ್ಷಣ ಹೊಟ್ಬಿಟ್ರೆ ಹೆಂಗೆ? ಓ, ಎರಡೇ ಎರಡೇ ಆಗಿರೋದು ಇನ್ನು ಮಗು. ಬ್ರೇಕ್ ನ್ಯೂಟ್ಲ್ ನ್ಯೂಟ್ಲಿಗೆ ಬಿಟ್ಬಿಟ್ರು ಗಾಡಿನ.
ಇನ್ನೊಂದೆರಡು ಆಗ್ಲಿ ಅಂತ.
ಹಾಯ್, ಇನ್ನೊಂದು ಎರಡು ಆಗ್ಲಿತ್ತಾನ ಹೊರಟು ಹಂಗೆ ಬನ್ನಿ, ಮೂವ್ ಆಗ್ತಾರಣ್ಣ. ಅದೇ ಲೆಕ್ಕ ಬ್ರೇಕ್ಫಾಸ್ಟ್ ಲೊಕೇಶನ್ನು.
ಎಂಪೈರು ಶಾಂತಿಗ್ರಾಮ.
ಹಾಂ, ಅದಕ್ಕಿಂತ ಮುಂಚೆ ಒಂದು ಸ್ಟಾಪ್ ಕೊಡ್ತೀವಿ, ಒಂದು ಬ್ರೇ ಟೀ ಬ್ರೇಕ್. ಯಾಕಂದರೆ ನಮ್ಮ ಜೊತೆನೇ ಬನ್ನಿ, ನಮ್ಮ ಜೊತೆಯಲ್ಲಿ ಬರೋಕ್ಕಾಗತ್ತೆ ನೀವು?
ಮುಂದೆ ಇರ್ತೀನ, ಹಿಂದೆ ಇರ್ತೀನ?
ನೀವು ಮುಂದೆ ಇರ್ತೀರಾ, ನೀವು ನೀವು ಬೇರೆ ಚೆಸ್ತಾ ಇರ್ತೀರಾ. ಮೇಡಮ್ ಅವರು ಹಂಗೆ ಅವ್ರ ಮಗಂದು ಸ್ಕೂಲ್ ಡೇ ಅಂತೆ, ಅದಕ್ಕೆ ಸುಳ್ಯಗೆ ಹೋಗ್ತಾರೆ. ಹಂಗೆ ಇದೇ ಟೈಮ್ಗೆ ಹೋಗ್ತಾಯಿದ್ರು. ಅವ್ರ ಪಡ ಆ ಕಡೆ ಹೋಗ್ತಾರೆ, ನಾವು ಹಿಂಗೆ ಉಡುಪಿ ಕಡೆ ಹೋಗ್ತೀವಿ. ಹಂಗೆ ಜನ ಆಗ್ತೀನಿ ಅಂದರು. ಓಕೆ, ನೋಡ್ಬೋದು ಸ್ನೇಹಿತರೆ, ಇಲ್ಲಿ ಹೋಗ್ತಾ ಇರೋದು ಮುಂದೆಗಡೆ ಬಬಿತಾ ಮೇಡಮ್ ಸಬ್ ಇನ್ಸ್ಪೆಕ್ಟರ್ ಗಾಡಿ ಇದು, ಜೀಪು. ಅವ್ರ ಜೀಪ್ನ ಯಾವ ಥರ ಓಡಾಡಿಸ್ತಾರೆ ಅಂದರೆ ಒಂಥರ ರೆಗ್ಯುಲರ್ ರೂಟಲ್ಲಿ ಓಡಾಡಲ್ವಾ ಆ ಥರ. ಬಟ್ ನಿಜವಾಗ್ಲೂ ಸಖತ್ತಾಗಿ ಓಡಿಸ್ತಾರೆ ಡ್ರೈವಿಂಗ್ ಮಾತ್ರ. ಯಾಕಂದರೆ ನಾವು ಮೊನ್ನೆ ಇದಕ್ಕೆ ಚಾಮರಾಜನಗರದಾಗ ಹೋದಾಗ ನೋಡಿದೆ, ನಾರ್ಮಲಾಗಿ ಹುಡುಗರು ಓಡಿಸ್ದಂಗೆಲ್ಲ ಓಡಿಸಲ್ಲ, ಸಖತ್ತಾಗೆ ಓಡಿಸ್ತಾರೆ. ಯಾರಾದ್ರು ಟಕ್ಕರ್ ಕೊಟ್ಟರೆ ಅವ್ರಿಗೂ ಟಕ್ಕರ್ ಕೊಡೋಕ್ಕೆ ಆ ಥರನೇ ಓಡಿಸ್ತಾರೆ. ಒಳ್ಳೆ ಡ್ರೈವಿಂಗ್ ಸ್ಕಿಲ್ ಇಟ್ಟಿದ್ದಾರೆ, ಸಖತ್ ಖುಷಿ ಆಯಿತು. ಯಾಕಂದರೆ ನಮಗೆ ಒಳ್ಳೆ ಡ್ರೈವಿಂಗ್ ಸ್ಕಿಲ್ಲು, ಒಳ್ಳೆ ರೈಡಿಂಗ್ ಇಟ್ಟರೆ ಅಂದರೆ ನಮ್ಗೆ ಅದೇನೋ ಒಂಥರ ಖುಷಿ ಆಗುತ್ತೆ ಆ ಥರ ರೈಡರ್ಸ್ನ ಇಲ್ಲ ಆ ಥರ ಒಳ್ಳೆ ಡ್ರೈವರ್ಸ್ನ ನೋಡಿದ್ರೆ. ಓಕೆ, ಹ್ಞೂ ಸ್ಲೋ ಮಾಡ್ಕೊಂಡು ಹೋಯ್ತವನು, ಅವ್ನಿಗೆ ರೋಡ್ ಕಾಣಿಸ್ತಿಲ್ಲ ಅವ್ನಿಗೆ.
ನೋಡ ಏನು ಈಗ ಏನಿದೆ ಚಾರ್ಮಡಿ ಘಾಟ ಆಯಿತು. ಏನು ನೋಡಿಲ್ಲ ಕೊಡು. ಆ ಉಯ್, ಏನು ಇದು ಊಟಿ ಊಟಿ ಥರ ಇದೆ ಇದು. ಅಯ್ಯೋ ಫುಲ್ಲು ಏನು ಕಾಣಿಸ್ತಿಲ್ಲ. ಉಯ್ ಸ್ಲೋ ಕೊಡೋ ಒಂದು ಪಾಪ, ಇವ್ರಿಗೆ ಬೇರೆ ಗೊತ್ತ, ಏನು ಕಾಣಿಸ್ತಿಲ್ಲ ನೋಡಿ. ಸೋಲೂರ್ ಹತ್ರ, ಕುಣಿಗಲ್ ಹತ್ರ ಇನ್ನೇನು. ಅಯ್ಯಪ್ಪ ಎಲ್ಲ ಫುಲ್ಲು ಇವನೇ ಕೇತ್ಕೊಂಡ್ಬಿಟ್ಟವನೆ. ಹ್ಞೂ ಇವನೇ ನಿಲ್ಸ್ ಇಲ್ಲ ನಿಲ್ಸ್ತಾ ಅವನು. ಗಿಕ್ಸ್ ಗಿಕ್ಸರ್ ಹಾಕೋ ನೀವು. ಫುಲ್ಲು ಝೀರೋ ವಿಸಿಬಿಲಿಟಿ ಇದೆ ನೋಡಿ, ಏನು ಕಾಣಿಸ್ತಾ ಇಲ್ಲ. ಫಾಗ್ ಲೈಟ್ ಹಾಕಿದ್ರೆ ಫುಲ್ ಬ್ಲ್ಯಾಕ್. ಹಾಂ ಹೇಳ, ಅದೇ ನೋಡ್ತಾ ಇದ್ದೀನಿ, ಫುಲ್ ಝೀರೋ ವಿಸಿಬಿಲಿಟಿ ಹೆಂಗಿದೆ. ಅಯ್ಯಪ್ಪ, ಓಪನ್ ಆಗಿದೆ ನೋಡಲು. ಯಾವಾಗಲೂ ಹರ್ಷ ಗ್ರ್ಯಾಂಡ್ಗೆ ಬ್ರೇಕ್ಫಾಸ್ಟ್ ಆಗ್ತಾ ಇದ್ದೋ, ಯಾಕಂದರೆ ಇವತ್ತು ಬೇಗ ಹೊರಟ್ಬಿಟ್ಟಿದ್ದೀವಿ. ಅಂದರೆ ನಮ್ಮದು ಲಾಂಗ್ ಡಿಸ್ಟೆನ್ಸ್ ಇರೋದ್ರಿಂದ, ನಾನ್ನೂರ ಐವತ್ತು ಕಿಲೋಮೀಟ್ರ್ ಇರೋದ್ರಿಂದ ನಾವೇನು ಮಾಡಿದ್ದೀವಿ, ಬೇಗ ಹೊರಟಿರೋದ್ರಿಂದ ನಮಗೆ ಹರ್ಷ ಗ್ರ್ಯಾಂಡ್ಗೆ ಇಷ್ಟು ಬೇಗ ಬ್ರೇಕ್ಫಾಸ್ಟ್ ಮಾಡೋಕ್ಕಾಗಲ್ಲ. ಬ್ರೇಕ್ಫಾಸ್ಟ್ ಇದೆ ಆಲ್ರೆಡಿ, ಬಟ್ ನಾವು ಇಷ್ಟು ಬೇಗ ಮಾಡೋಕ್ಕಲ್ಲ. ಇನ್ನೂ ಆರು ಕಾಲು ಆರು ಕಾಲಿಗೆ ತಿಂದ್ಬಿಟ್ರೆ ಯಾರಿಗೂ ಹೊಟ್ಟೆ ಹಸ್ತಿರಲ್ಲ. ಒಂದು ಏಳುವರೆ ಎಂಟು ಗಂಟೆಗೆ ಒಂದು ನೂರ ಹತ್ತು ನೂರೈವತ್ತು ಕಿಲೋಮೀಟ್ರ್ ಓಡಿಸಿ ತಿನ್ಸೋಣ ಅಂತ. ಅದಕ್ಕೆ ಫಸ್ಟ್ ಟೈಮು ಎಂಪೈರ್ ಕೆಫೆಟೇರಿಯಾದಲ್ಲಿ ಬ್ರೇಕ್ಫಾಸ್ಟ್ಗೆ ಹೋಗ್ತಾ ಇದ್ದೀವಿ. ಬಟ್ ನಿಜವಾಗ್ಲೂ ಬರ್ತಾ ರೂಟ್ ಅಂತೂ ಯಾವುದೋ ಬೆಂಗಳೂರು ಮಂಗಳೂರು ಹೈವೇಲಿ ಹೋದಂಗಿರಲಿಲ್ಲ. ಯಾವುದೋ ಕೊಡೈಕೆನಾಲ್ ಊಟಿ ಇಲ್ಲಾಂದರೆ ಈ ಸಿಮ್ಲಾ ಮನಾಲಿ ಕಡೆ ಫಾಗ್ ಆದರೆ ಹೆಂಗಾಗುತ್ತಲ್ಲ ಆ ಥರ ಇತ್ತು, ಹೆವಿ ಫಾಗು. ಈಗ ಫ್ರೆಶ್ಶು ಫ್ರೆಶ್ಶು ನಿಲ್ಲಿಸ್ಬೇಕಾ? ಫಸ್ಟ್ ಟೈಮು ಕೆಫೆಟೇರಿಯಾದಲ್ಲಿ ಅಂದರೆ ಎಂಪೈರ್ ಕೆಫೆಟೇರಿಯಾ ಬ್ರೇಕ್ಫಾಸ್ಟ್ ಮಾಡ್ತಿರೋದು. ಪರವಾಗಿಲ್ಲ, ಟೇಸ್ಟ್ ಎಲ್ಲ ಚೆನ್ನಾಗಿದೆ. ಸ್ವಲ್ಪ ಒಳ್ಳೆ ಡಿಸ್ಕೌಂಟ್ ಸಿಕ್ತು, ಅದಕ್ಕೆ ಬಂದಿದ್ದು ಇಲ್ಲಿಗೆ. ಓಕೆ, ವಾಯ್ಸ್ ಎಲ್ಲ ಹೊಡ್ತಾ ಇದ್ದೀವಿ. ಈಗ ಇನ್ಮೇಲೆ ಇರೋದು ಹಾಸನ ಆದಮೇಲೆ ನಮಗೆ ಬೇಲೂರು ರೋಡು, ಸ್ವಲ್ಪ ಗೊತ್ತಲ್ಲ ಬೇಲೂರು ರೋಡ್ ಟ್ರಾಫಿಕ್ಕು. ಸೊ ಇನ್ನೊಂದು ಸ್ವಲ್ಪ ಜನ ಆ ಕಡೆ ಹೋಗಿದ್ದಾರೆ, ಹೊಡೋಣ.